ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಹೊಳಲ್ಕೆರೆ ತಾಲೂಕಿನ ಗಿಲಕಿನಹಳ್ಳಿ ಗ್ರಾಮದಲ್ಲಿ ಭಾನುವಾರದಂದು ಹೊಲದಲ್ಲಿ ಮೆಕ್ಕೆಜೋಳಕ್ಕೆ ಗೊಬ್ಬರ ಹಾಕುತ್ತಿರುವಾಗ ತನುಜಾ ಎಂಬ ರೈತ ಮಹಿಳೆ ಮೇಲೆ ಚಿರತೆ ದಾಳಿ ನಡೆಸಿದ್ದು ತೀವ್ರವಾಗಿ ಗಾಯಗೊಂಡಿದ್ದರು. ತೀವ್ರವಾಗಿ ಗಾಯಗೊಂಡ ಮಹಿಳೆಯನ್ನು ಚಿತ್ರದುರ್ಗ ನಗರದ ಉದಯ ನರ್ಸಿಂಗ್ ಹೋಂನಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಖುರೇಶಿ ಸೋಮವಾರ ಸಂಜೆ ಏಳು ಮೂವತ್ತಕ್ಕೆ ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆಗೆ ಸಾಂತ್ವನ ಹೇಳಿದ್ದಾರೆ. ಸ್ಥಳದಲ್ಲಿಯೇ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಗಾಯಗೊಂಡ ಮಹಿಳೆಯ ಚಿಕಿತ್ಸೆಯ ಹಣವನ್ನು ಇಲಾಖೆಯಿಂದ ಭರಿಸಬೇಕು, ಮಾನವೀಯತೆಯ ದೃಷ್ಟಿಯಿಂದ ಮಹಿಳೆಗೆ ಇಲಾಖೆಯಿಂದ ನೆರವು ನೀಡಬೇಕು. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಚಿರತೆಗಳ ಉಪಟಳ ಹೆಚ್ಚಾಗಿದೆ. ಹಾಗಾಗಿ ಕೂಡಲೇ ಚಿರತೆ ಸೆರೆ ಹಿಡಿಯಲು ಬೋನ್ ಅಳವಡಿಸಿ ಚಿರತೆಯನ್ನು ಸೆರೆ ಹಿಡಿದು ಮುಂದಾಗುವ ಅನಾಹುತ ತಪ್ಪಿಸಬೇಕು. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರದು. ಕಾಡು ಪ್ರಾಣಿಗಳಿಂದ ಜನರ ಜೀವಗಳನ್ನು ಉಳಿಸುವುದು ಅಧಿಕಾರಿಗಳ ಕರ್ತವ್ಯ. ಮೊದಲು ಚಿರತೆ ಸೆರೆ ಹಿಡಿಯಲು ಕಾರ್ಯೋನ್ಮುಖರಾಗಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯರ ಜೊತೆ ಮಾತನಾಡಿ ದಾಳಿಗೆ ಒಳಗಾದ ಮಹಿಳೆಯ ಸ್ಥಿತಿಯ ಬಗ್ಗೆ ಮಾಹಿತಿ ಪಡೆದು ಅಗತ್ಯ ಚಿಕಿತ್ಸೆ ನೀಡಬೇಕು ಎಂದು ವೈದ್ಯರಿಗೆ ಸೂಚಿಸಿ ಸ್ಥಳದಲ್ಲಿದ್ದ ಮಹಿಳೆಯ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಜಯಕುಮಾರ್ ಇದ್ದರು.
ಹ್ಮ್ ನೈಟ್ ಬರ್ತೀನಿ ನೋಡು. ಹ್ಮ್, ಓಕೆ. ಹತ್ತು ಹನ್ನೆರಡು ಗಂಟೆಗೆ ಹೋಗ್ಬೇಕು, ಇವಾಗ ಹೋದ್ರೆ ಹೆಂಗೆ? ಹೌದಲ್ವಾ? ಆರಾಮಾಗ್ತದೆ ತಗೊಳ್ರಮ್ಮ. ಹಾ, ಮಾತಾಡ್ತೀವಲ್ವಾ? ಈಗ ಎಷ್ಟು ಖರ್ಚಾಗ್ತದೆ ಕೊಡ್ತಾರೆ. ಬೇರೆ ಯಾವುದೋ ಒಂದು ಕೇಸ್ ಆಗಿತ್ತಂತೆ, ಫುಲ್ ಕೊಡ್ತೀವಿ ಅಂತ ಹೇಳಿದ್ರೆ ನಾವು ಮಾತಾಡಿ ಕೊಡಿಸ್ತೀವಿ. ಆ, ನೀವೇನು ಇದು ಮಾಡ್ಬೇಕು. ಮಕ್ಕಳು ಎಲ್ಲಿದ್ದಾರೆ? ಎಷ್ಟನೇ ಕ್ಲಾಸು? ಏಯ್ತಾ? ಇರ್ಲಿ ಇರ್ಲಿ, ಆಯ್ತು. ಹ್ಮ್ ನೋಡಿದ್ರ ತಾವು?
ಡಾಕ್ಟರ್ ಜಿ ಸತೀಶ್ ಸರ್ ಇದ್ದಾರೆ.
ಹಾ.
ಆಮೇಲೆ ಡಾಕ್ಟರ್ ಜೀವನ್ ಅಂತ ಬರ್ತಾರೆ ಇವರು.
ಇವತ್ತು ಬರ್ತಾರೆ.
ಡಾಕ್ಟರ್ ಸತೀಶ್ ಸರ್ ಬಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ಅವರೇ ರೆಫರ್ ಮಾಡಿದ್ದು ಇಲ್ಲಿಗೆ.
Okay.
He will come nine nine thirty.
I am come morning.
Yeah, sure.
Hmm morning ಇರ್ತಾರಲ್ವಾ?
Morning ಬರ್ತಾರೆ ಸರ್, ಬಂದು ಹೋಗ್ತಾರೆ, ಹೌದು.
ಬರ್ತಾರಲ್ವಾ? ಓಕೆ, ಮಾರ್ನಿಂಗ್ ನಾ ಬರ್ತೀನಿ. ಹೋಗೋ ನೈಟ್ ಬೇಕಂದ್ರೆ ಒಂದು ರೌಂಡ್.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.